ಸೂರ್ಯದೇವಿ ಕಾಡ್ತೀವನ್ರಿಪ್ಪ.
ಅಂತ ಬಂಕಿ ಸೂರಾಮದೇವಿ ಕಾಡೆವ ತಿಳಿ ಸೂರ್ಯಚಂದ್ರ ಇರುವರೆಗೆ ನೆಲಗಂಗೆ ಹರಿವರೆಗೆ ಕೀರ್ತಿ ಉಳ್ಳುವಂತ ಲಿಂಗ ಬೀರದೇವರು ಹುಟ್ಟಿ ಬಂದ.
ಬೆಂಕಿ ಅಂತ ಬೇರೆ ದೇವರು ಹುಟ್ಟಿ ಬಂದ.
ಬೆಂಕಿ ಅಂತ ಬೀರದೇವರು ಹುಟ್ಟಿ ಬಂದ.
ಹೌದಾ?
ಅಂತ ಬಂಕಿ ಕಾಡವನ ಅಂತ ಬೀರಪ್ಪ ಹುಟ್ಟಿ ಬಂದ.
ಹೌದಾ?
ಈಗಿನವ್ರಿಗೆ ಬಂಕಿ ಕಾಡ್ತಾವ.
ಈಗಿನವ್ರಿಗೆ ಬ್ಯಾರೆ ಬೆಂಕಿ ಕಾಡ್ತಾವ್ರಿಪ್ಪ.
ಯಾನಪ್ಪ?
ಕರಿಮಣ್ಣ, ಒಲ್ಯಾನ ಬೂದಿ, ಜಿಲೇಬಿ, ಬಜಿ, ವಡಾಪಾವ್ ತಿನ್ನೋ ಬೆಂಕಿ ಕಾಡ್ತಾವ ಈಗಿನವರಿಗೆ.
ಹಾ, ವಡಾಪಾವ್ ತಿನ್ನೋ ಬಂಕಿ ಸರ್ ಕಾಡ್ದಂದ್ರ ಕಲಿಯುಗದಾಗ ಹುಟ್ಟು ಮಕ್ಳು ಅಂತ ಹುಡ್ತಾವ ಅಂತ ಕೇಳಿದ್ರೆ ಪ್ಲಾಸ್ಟಿಕ್ ಕೊಡ ಎತ್ತಲಾರಂತ ಮಕ್ಳು ಹುಡ್ತಾವ.
ಹೌದಾ? ಅದ್ರ ಸಲುವಾಗಿ ನಾವು ಸಣ್ಣ ಸಣ್ಣ ಮಾಡಿದೇವಿ ಪ್ಲಾಸ್ಟಿಕ್ ಕೊಡಗಳು.
ಬೀರದೇವರ ಇಟ್ಟೆ ಅಲ್ಲ ನನ್ನಪ್ಪ ಬೀರಪ್ಪ ಹೊಟ್ಟೆ ಆಗಿರ್ತೆ ಮಾತನ್ನು ಹೇಳ್ದ.
ಏನಂತ ಹೇಳ್ದ?
ಏನ್ ಹೇಳ್ದ?
ಬಹಳ ವರ್ಚಸ್ ಮಾಡಿ ಹೇಳ್ಬೇಡ ನೀವು ಬೀರಪ್ಪಂದು.
ಯಾಕ?
ಬಹಳ ಮಂದಿ ಹೊಟ್ಟೆಯಾಗಿರ್ತೆ ಮಾತಾಡ್ಯಾರ.
ಯಾರು?
ಒಮ್ಮೆ ಮಲ್ಕಾರ್ಸಿದ ಹೊಟ್ಟೆಯಾಗಿರ್ತೆ ಮಾತಾಡ್ಯಾನ.
ಹೌದು.
ಮೈಬ ಸುಬಾನ ಹೊಟ್ಟೆಯಾಗಿರ್ತೆ ಮಾತಾಡ್ಯಾನ. ಮಾನ ಕೋಳಿಗೆರೆಯಾಗ ಒಂದು ಹುಡುಗ ಹುಟ್ಟಾಣ ಮಾತಾಡ್ತತ್ತಲ್ಲ ಹೋಗೋಳೆ. ಹಾ ಹಾ
ನನ್ನಪ್ಪ ಬೀರದೇವರು ತಾಯಿನೇಳು ಸೂರಮ್ಮದೇವಿ ಗರ್ಭವತಿ ಇದ್ದ ಕಾಲಕ್ಕೆ ತವರು ಮನೆ ಬಂಕಿ ಬುತ್ತಿ ಬೇಡಿದಾಗ ಬಳಗಾರ ಬಾಬಣ್ಣ ಕರೆದು ಹೇಳಿದಾಗ ಬಳಗಾರ ಬಾಬಣ್ಣ ಹೋಗಿ ಕಳಿ ನಾರಾಯಣಗೌಡನ ಮುಂದೆ ಹೇಳ್ದ.
ಹೌದಾ? ಹೌದೌದು.
ಆ ಅವಾಗ ನಾರಾಯಣಗೌಡ ಏನ್ ಮಾಡ್ದ ಕಪಟ ರೀತಿಯಿಂದ?
ಹಾ, ಏನ್ ಮಾಡ್ಯಾನ್ರಿಪ್ಪ?
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ
ಹೆಣ್ಣಿಗೆ ಮೂಲ ಹತ್ತತ್ತೆ ತಿಳ್ಕೊಂಡು
ಕಳಿ ನಾರಾಯಣಗೌಡ ಬುತ್ತಿ ಒಳಗ ವಿಷವನ್ನ ಹಾಕೊಂಡು ಎತ್ತಿನ ಮ್ಯಾಲ ಹೇರ್ಕೊಂಡು
ಹೌದಾ ಚಂದನಗಿರಿಗೆ ಬಂದ.
ಹಾದ್ಯಾಗ ಹೊಂಟಿದ. ತಾಯಿನೆಳ ಸೂರಾಮದೇವಿ ಚಂದನಗಿರಿಯಾಗ ಮನಗಿಲ್ಲ ಮನ್ಯಾಗ ಮಂಚದ ಮ್ಯಾಲ.
ಮಂಚದ ಮೇಲ. ಹೌದೌದು.
ಅವಾಗ ಅವತಾರ ಪುರುಷ ಬೀರಪ್ಪ ಹೊಟ್ಯಾಗ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ ಹೊಟ್ಟೆಗಿರ್ತಿ?
ತವರ ಮನೆ ಬುತ್ತಿ ಅಂತೇಳಿ ಹಮ್ಮಿನ ಹೊಡಿಬ್ಯಾಡ ತಾಯಿ, ಆ ಬುತ್ತಿಯನ್ನು ವಿಚಾರ ಮಾಡಿ ಉಣ್ಣು ಅಂದ.
ತಾಯಿಗೆ ಹೊಟ್ಟೆಗಿರ್ತಿ ಬೇರಪ್ಪ ಹೇಳ್ದ.
ಹೇಳ.
ಹಾ,
ಈಗೇನೋ ಮಲಕಾರ್ಸಿದ್ದನು ಮಾತಾಡ ಅಂತ ಹೇಳ್ದಿಲ್ಲ.
ಮಲ್ಲಿಕಾರ್ಜುನನು ಮಾತಾಡ್ಯಾನಲ್ಲಪ್ಪ. ಅವ್ರ ತಾಯಿ ಗರ್ಭಿಣಿ ಇದ್ದಳು, ಅವ್ರ ಮುತ್ಯ ಬಾಂತನ ಕರ್ಕೊಂಡು ಹೊಂಟಿದ ಸಂಕದವರಿಗೆ.
ಎಲ್ಲಿಗೆ? ಸಂಕದವ್ರಿಗೆ.
ಅವ್ರ ಮುತ್ಯ ಎತ್ತಿನ ಮೇಲೆ ಕೂತು ಕತಿ ಹೇಳ್ತಿದ. ಅವ್ರ ತಾಯಿ ಹೂ ಹತ್ತಿಳು.
ಹಾ ಹಾ
ಅವ್ರ ತಾಯಿಗೆ ಹೂ ಅನ್ಕೋತ ಅನ್ಕೋತು ನಿಂತ ಹತ್ತು ನಿಂತ ಹತ್ತುಕೊಳ್ಳಿ ಏನ್ ಮುತ್ಯನ ಕತ್ತಿಗೆ ಅಸಹ್ಯ ಆಗ್ತದ ಬಾ ಅಂತೇಳಿ ಹೊಟ್ಟೆಗಿರ್ತೆ ಮಲ್ಕಾರ್ಸಿದ್ದ ಹೋ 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 ಅಂದನಲ್ಲಪ್ಪ.
ಹೌದೌದು. ಅಂದಿರ್ದನು ಖರೇನೆ ಸತ್ಯ ಪವಾಡ ಮಾಡಿದ. ಏನೋ ಒಂದು ಮಾತು ಹೇಳಿದಿನಿ, ಮೈಬೂಬ್ ಸುಬಾನ್ ಮಾತಾಡ ನಂದಿ.
ಏನ ಮೈಬೂಬ್ ನೀನು ಸೂಚನೆ ಮಾಡಿ ಹೇಳನಲ್ಲ ತಾಯಿಗೆ.
ಯಾವಾಗ ಹೇಳ್ದ, ಯಾವಾಗ ಮಾತಾಡ್ದ?
ಅವ್ರ ತಾಯಿ ಗರ್ಭಿಣಿದಳು, ತಾಯಿಗೆ ಬಂಕಿ ಕಾಣ್ಲತ್ತಿವು.
ಹಾ
ತಾಯಿ ಬಾರಿಕಾಯಿ ತಿನ್ನೋ ಅಂತ ಹವ್ಯಾಸ ಆಯ್ತು. ಇನ್ನು ಬಾರಿ ಗಿಡದಾಗ ಕೈ ಹಾಕಿ ಬಾರಿಕಾಯಿ ತಗೋಬೇಕನ್ನೋದ್ರಾಗ ಕೈ ನಾಗರ ಹಾವತ್ತು ಗಿಡದಾಗ.
ಹಾ ಹಾ
ಇನ್ನು ತಾಯಿ ಕಡೆ ಸಾಯ್ತಾಳ ಬಾತೇಳಿ ಹೊಟ್ಟಾಗಿರ್ತೆ ಚುಂಡದತ್ ಮೈಬೂಬ್ ಸುಬಾನಿ ಹೆಂಗ ಹೋಗುಳ್ಯಾ?
ಬೀರಪ್ಪ ನೀ ಹೇಳಿದಲ್ಲ ಮೈಬೂ ಸುಬಾನಿ ಬೀರಪ್ಪ ಮಾತಾಡ ಮಲಕಾರ್ಸಿದ್ದ, ನೀ ಏನ್ ಹೇಳಿದಿ? ಮೈಬೂ ಸುಬಾನಿ ಮಾತಾನೆ ಅಂತ ಹೇಳಿದಿಲ್ಲ ಮೊದಲ.
ಅಲ್ಲ, ಸೂಚನೆ ಮಾಡಿ ಹೇಳ್ದ ಅಲ್ಲನು?
ಸೂಚನೆ ಮಾಡುದು ಬೇರೆ, ಮಾತಾಡುದು ಬೇರೆ, ಅಂತರದ ಅದಕ್ಕ ಅದಕ್ಕ ಯಾಕಂತ ಕೇಳಿದ್ರೆ ಮಾತು ಹೇಳುದು ಬೇರೆ, ಸೂಚನೆ ಮಾಡಿ ಒಳಗ ಚುಂಟುದ್ ಬೇರೆ.
ಹೆಂಗ? ಯಾಕ? ಹಾ
ನಿಮ್ ಕಡೆ ಕೈಲಿ ಮಾತಾಡ್ತಿರ್ತಾರ ಯಾವಾಗ.
ಏ ಮತ್ತ ಒಳಗ್ ಮೂಕಿದ್ದ ಸೊನ್ನೆ ಮಾಡಿ ಹೇಳ್ತಾವಲ್ಲ.
ನಾ ಹೇಳುದು ಬೀರಪ್ಪ ಹೊಟ್ಟೆ ಒಳಗ ಕೂತು ಹೊಟ್ಟೆ ಕೂತ ಕೆಸಂದ ಏನಾರ ಮಾಡಿದ್ರೆ ಗೊತ್ತಾಗ್ತದ ಅವ್ರಿಗಿನ ಅವ್ರಿಗೆ.
ಹೌದು, ತಾಯಿಗೆ ಸಪನಾವಸ್ಥೆ ಒಳಗೆ ಹೇಳ್ದ.
ಹೇಳಿರ್ತಕ್ಕಂಥ ಮಾತ ಬೀರದೇವರು ಹೇಳಿರ್ತಕ್ಕಂಥ ಮಾತದ.
ಹಾ ಹೌದು,
ಅಂತ ಪವಾಡನೆ ಇವತ್ತಿನ ದಿವಸ
ನಡಿಬೇಕಾಗ್ಯದ.
ನಡಿಬೇಕಾಗ್ಯದ.
ಹಾ
ಅದ್ರೊಳಗ ಬಂದು ನಮ್ಮ ನಿಂಗಪ್ಪ ಮಾಸ್ತರ್ ಅವರು
ಹೌದಾ, ಏನ್ ಮಾಡ್ಯಾರಿಪ್ಪ?
ಬಹಳ ಎಲ್ಲ
ಹೌದು, ಒತ್ತು ಕೊಟ್ಟು ಒತ್ತು ಕೊಟ್ಟು ಒತ್ತು ಕೊಟ್ಟು
ಎಲ್ಲ ಹೇಳಿ ಕೊನೆಗೆ ಏನಂದ್ರು ಒಂದು ಮಾತ,
ಏನಂದಾರಿಪ್ಪ?
ಆ ಆ ಮಾತ್ರಾಗಿದ್ರು ಮಕ್ಕಳು ರೀತಿಯಾಗಿದ್ರು
ಸಸ್ಯಾರು.
ಹಿಂಗ ಹೇಳ್ಯಾರ ಅವರು.
ಹಾ ಹೇಳಿದ್ರು.
ಯಾಕಂತ ಕೇಳಿದ್ರೆ ಮಾತ್ನಾಗಿದ್ರೆ ಮಕ್ಕಳತ್ ಹಿಂಗತ್ರಿ ಅಂದ್ರೆ ನಂದೊಂದು ಮಾತದ್ರಿ ನಿಂಗಪ್ಪ ಮಾಸ್ತರ್ ಅವರು.
ಯಾಕ? ಏನ್ ಮಾತಾರಿಪ್ಪ ನಿಮ್ದು?
ಏನ್ ಮಾತದಂತ ಕೇಳಿದ್ರೆ, ಯೋಗಿ ಅಮೋಘ ಸಿದ್ದೇಶ್ವರ
ಏನ? ಹೌದಾ, ಏನ್ ಮಾಡಿದ್ರಿಪ್ಪ?
ಎಲ್ಲಾ ತಮಗ ಸ್ಟೋರಿಯನ್ನು ಗೊತ್ತದ.
ಹಾ ಹೆಂಗ?
ಹೆಂಗತಿ ಕೇಳಿದ್ರೆ ಏನಾಗಿತ್ತಂತ ಕೇಳಿದ್ರೆ, ಮಾಧುಲಿಂಗಗ ಪ್ರಸಾದ ಗಂಟವನ್ನ
ಮಾಧುಲಿಂಗಗ ಎತ್ತಿ ಕೊಟ್ಟ.
ಕೊಟ್ರು.
ಹಾ ಹಾ
ಹಾ ಎತ್ತು ಕೊಟ್ರು. ಎತ್ತು ಕೊಟ್ಟ ಕಾಲಕ್ಕ ಔದೂರು ಸಿದ್ಧ, ಬಿಳಿಯಾಣ ಸಿದ್ಧ.
ಹೌದು.
ಹಾ ಅವಾಗ ಪ್ರಸಾದ ಗಂಟೆ ಹಂಗ ಹಿಂಗಿನ ಹಿಂಗ ಆಗ್ಯದ ಅಂದ ಕೂಡಲೇ ಇದ್ದಕ್ಕಿದ್ದಂಗ ಹೇಳಿದಾಗ ಅಮೋಘ ಸಿದ್ಧ ಏನಂದ ಮಕ್ಕಳಿಗೆ,
ಹಾ ಹಾ ಹೌದು, ನಾನೇ ಎತ್ತಿ ಕೊಟ್ಟಿನೋ ತಮ್ಗೊಳೆ, ಹೋಗಬೇಡ್ರಿ.
ಬ್ಯಾಡ್ರಿ ಅಂದ.
ಹಾ
ಬ್ಯಾಡ್ರಿ ಅಂದ್ರು ಇವ್ರ ಅಪ್ಪನ ಮಾತು ಮೀರಿ ಹೋಗ್ತಾರಂದ್ರ ಈ ಇವ್ರಿಗೆ ನೀವು ಮಕ್ಳು ಅನ್ಬೇಕತ್ರಿ ಏನ್ ಅನ್ಬಾರ್ದು ಅನ್ನೋದು ಮುಂದಿನ ಸಂತಿಗೆ ಮಂದಿಗೆ ಹೂ ಅನ್ನಂಗ ಹೇಳ್ರಿ.
ಹೇಳ್ತಾರ.
ಆ ಮಾತು ಮೀರಿದವ್ರು ಮಕ್ಕಳಲ್ಲ ಅನ್ನುವಂತ ಮಾತನ್ನ ಹೇಳಿರಿ.
ಹಾ ಹೇಳ್ತಾರೆ. ಹಾ
ಇವ್ರು ಮಾತನ್ನ ಮೀರ್ಯಾರೋ
ಏನ್ ಇಲ್ಲೋ?
ಇಲ್ಲೋ?
ಹಾ
ಅಪ್ಪನ ಮಾತು ಮೀರ್ಯಾರೋ?
ನಾನೇ ಎತ್ತಿ ಕೊಟ್ಟಿನೋ, ಹೋಗ್ಬೇಡ ಅಂತಿದ್ರು.
ಏ ನೀ ಅದನ್ನೆಲ್ಲ ಬಹಳ ಒತ್ತು ಬೇಡ, ನೀ ಅವನಿಗೆ ಮ್ಯಾಗಿನ ವಾದಿ.
ಹಾ ಆಯ್ತು.
ಆ ಇವ್ರ ಮಾತು ಮೀರ್ಯಾರತ್ತಿರು ಅಥವಾ ಇಲ್ಲ?
ಹಾ
ಮತ್ತ ಮಾತು ಮೀರಿದವ್ರಿಗೆ ಮಕ್ಕಳ ಅನಾಂಗಲ ಅಂತ ಹಿಂಗ ಬಾಯಿಲಿ ಹೇಳಿರಿ.
ಹಾ
ಮತ್ತ ಇವ್ರೇನ್ ಮಾತು ಮೀರ್ಯಾರೋ
ಅಥವಾ ಇಲ್ಲೋ?
ಆ ಮತ್ ಇವ್ರಿಗೆ ನೀವು ಯಾನಂತ ಹೇಳಿ ಕರಿಬೇಕತ್ತೀರಿ?
ಹಾ ಹೌದಾ?
ಇದೊಂದ್ ಸ್ವಲ್ಪ ನಾಲ್ಕು ಮಂದಿ ವಿಶ್ಲೇಷಣೆ ಮಾಡಿ ಹೇಳಿ ಸರ್.
ಹೇಳ್ತಾರೆ ಹೇಳ್ತಾರೆ, ಶಾಣ್ಯರದಾರ, ಸರ್ಗಳದಾರ, ಶಿಕ್ಷಕ ಶಿಕ್ಷಕರದಾರ.
ಹೇಳ್ತಾರೆ ಯಾಕೆ ಬಲ್ಲ? ಯಾಕಂದ್ರ ಶಿಕ್ಷಕರದರ ಪ್ರತಿ ಮಾತು ಮಾತಿಗೆ ಒಳ್ಳೆ ರೀತಿಯಾಗಿ ಯಾನು ಮಾತಾಡ್ತಾರ ಅಲ್ಲಿದಲ್ಲಿ ವ್ಯವಸ್ಥಿರ್ತಾರ
ಹೌದಾ, ಮಾತು ಹೇಳುವಂತ ಶಿಕ್ಷಕರು.
ಶಿಕ್ಷಕರದಾರ.
ಹೌದು, ಹುಡುಗರು ಶಾಣೆ ಮಾಡೋ ಶಿಕ್ಷಕರು.
ಮತ್ತೆ ಇದು ಶಾಣೆ ಶಾಣೆ ಅದನ್ನೇ ಹೇಳುದು
ಹಾ ಶಾಲಿ ಕಲಿಸಿ ಮತ್ತೆ ಶಾಣೆನ ಮಾಡ್ತಾರಲ್ಲಪ್ಪ.
ನೋಡಿದ್ರೆ ಅದನ್ನ ಅದ್ರ ವ್ಯವಸ್ಥೆ ಮುಂದೆ ಬಂದಂಗ ಹೆಂಗತ್ ಕೇಳಿದ್ರೆ ಏನಾಯ್ತು?
ಹಾ ಹೇಳ.
ವಿಚಾರ ಮಾಡ್ಯಾನ ಗೌಡ, ವಿಚಾರ ಮಾಡ್ಯಾನ ಗೌಡ ಕುಂತ ಮನೆಯಾಗೆ.
ಹೆಣ್ಣು ಹುಟ್ಟಿದ್ರ ಮೂಲ ಆಗುದು ಗಂಡಿಗ. ಈಗ ಮಾಡಬೇಕ್ರಿ ಹಂಗ, ಈಗ
ಮಾಡಬೇಕ್ರಿ ಹಂಗ.
ಈಸ ಹಾಕಿ ಕೊಲ್ಲುವ ಯೋಚನೆ ಮಾಡ್ಯಾರ ಪಂಚ ಭೂತ್ಯಾಗ. ಈ ಕಟ್ಟಿ ಮುಗಿಸುವೆ ನಾವು ಎಲ್ಲಿಗ, ಹಾಡಿ ಹೇಳುತ್ತೇವೆ ಮುಂದಿನ ಸಂಗಗ. ದೈವ ಅಂದ್ರ ದೇವರ ಇದ್ದಂಗ, ದೈವ ಅಂದ್ರ ದೇವರ
ಇದ್ದಂಗ.
ನೀಲಣ್ಣ ತಾಳ ಮಲ್ಲಣ್ಣ ಜವಳ ವೀರಣ್ಣ ಡೊಳ್ಳಿ. ಈ ಕಟ್ಟಿ ಮುಗಿಸುವೆ ನಾವು ಎಲ್ಲಿ, ಹಾಡಿ ಹೇಳುತ್ತೇವೆ ಮುಂದಿನ ಸಂಗ.
ಸಂದಿಗ
ದೈವ ಅಂದ್ರ ದೇವರ ಇದ್ದಂಗ, ದೈವ ಅಂದ್ರ ದೇವ
ದೇವರ ಇದ್ದಂಗ.
ನೀಲಣ್ಣ ತಾಳ ಮಲ್ಲಣ್ಣ ಜವಳ ವೀರಣ್ಣ ಡೊಳ್ಳಿ. ಒಟ್ಟಿಗೆ ಜಾಹಿರಾಯಿತು ಜಗದಾಗ ಧರ್ಮ ದೇವರು ನಡೆದು ಆರಂಭ ಜಾಗ. ವರಕೊಟ್ಟು ಹಾಡುವ ಹುಡುಗರಿಗ, ವರಕೊಟ್ಟು ಹಾಡು
ಹಾಡುವ ಹುಡುಗರಿಗ.
ಹುಟ್ಟಿಗೆ ರಾಯಣ್ಣ ಫಲ ಮಾಡಿ ಹಾಡವ ಕೋಯಿಲ ಸಬುದಾಗ. ಮೆಕ್ಲಿಯ ಜಾಯಿರ ಮೆಕ್ಲಿಯ ಜಾಯಿರ್ ಆಯ್ತು ಜಗಲಾಗೆ. ಸಿದ್ದರಾಯ ದೇವರು ಕುಂತು ಆರಂಭ ಜಾಗ ವರ ಕೊಟ್ಟ ಊರನ್ನು ಭಕ್ತ ವರ ಕೊಟ್ಟು ಬಂದಂತ ಭಕ್ತರಿಗ ಒಟ್ಟಿಗೆ ರಾಯಣ್ಣ ಪರಮಾಡಿ ಹಾಡವ್ರಿ ಕುಡಿಯ ಸಬದಾಗ.
ಎಲ್ಲರಿಗ.